ನಮಸ್ಕಾರ ಕರ್ನಾಟಕ. ಸೊ ಇವತ್ತು ನಿಮಗೊಂದು ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿ ಬಗ್ಗೆ ಹೇಳ್ಕೊಡ್ತೀನಿ. ಸೊ ಲಾಂಗ್ ಟರ್ಮಲ್ಲಿ ಇದು ಒಳ್ಳೆ ರಿಟರ್ನ್ಸ್ ಕೊಡುತ್ತೆ, ಕಾಂಪೌಂಡಿಂಗ್ ಎಫೆಕ್ಟ್ ಜಾಸ್ತಿ ಇರುತ್ತೆ. ಓಕೆ, ಸೊ ಆ ಇನ್ವೆಸ್ಟ್ಮೆಂಟ್ ಟೆಕ್ನಿಕ್ ಬಂದು BeES investment. BeES investment. Okay, BeES ಅಂದರೆ benchmark exchange traded scheme. Benchmark exchange traded scheme. So ಇದನ್ನೇ ಈಗ ETF investing ಅಂತಾನೂ ಕರೀತಾರೆ. ETF investing, ETF investing. So ಈಗ ಮಾರ್ಕೆಟಲ್ಲಿ ತುಂಬ ಟ್ರೆಂಡಿಂಗಲ್ಲಿರೋ ವರ್ಡ್ ಇದು ETF investing ಅಂತ. ಓಕೆ, ಸೊ ಎಲ್ಲರೂ ಹೇಳ್ತಾರೆ ETF invest ಮಾಡಿ, ETF invest ಮಾಡಿ ಅಂತ. ಬಟ್ ಅದನ್ನು ಯಾವ ರೀತಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆಯದು, ಲಾಂಗ್ ಟರ್ಮ್ಗೆ ಒಳ್ಳೆ ರಿಟರ್ನ್ಸ್ ಬೇಕು ಅಂದರೆ ಯಾವ ಯಾವ ವೇಯಲ್ಲಿ ನಾವು ಡಿಸಿಪ್ಲಿನಾಗಿ ಮಾಡ್ಕೊಂಡು ಹೋದರೆ ನಮಗೆ ಹೆಚ್ಚಿನ ರಿಟರ್ನ್ ಬರುತ್ತೆ ಅಂತ ನೋಡೋಣ. ಓಕೆ, ಸೊ ಹೆಸರಲ್ಲಿ ಹೇಳುತ್ತೆ ಬೀಸ್ ಅಂತ. ಬೀಸ್ ಅಂದರೆ benchmark exchange traded scheme. So exchange ಇದೆ ನೋಡಿ, ಹೆಸರಲ್ಲೇ ಎಕ್ಸ್ಚೇಂಜ್ ಇದೆ. ಎಕ್ಸ್ಚೇಂಜ್ ಅಂದರೆ ಇದು NSE ಮತ್ತು BSE ಎಕ್ಸ್ಚೇಂಜಲ್ಲಿ ಲಿಸ್ಟ್ ಆಗಿರುತ್ತೆ. ಓಕೆ, ಸೇಮ್ ಲೈಕ್ ಸ್ಟಾಕ್ಸ್ ಥರನೇ BSE ಮತ್ತು NSE exchange ಬೋರ್ಡಲ್ಲಿ ಲಿಸ್ಟ್ ಆಗಿರುತ್ತೆ. ಸೊ ಇಲ್ಲಿ ಏನಂದರೆ ನೀವು ಇಂಡಿವಿಜುವಲ್ ಸ್ಟಾಕ್ ಮೇಲೆ ಇನ್ವೆಸ್ಟ್ ಮಾಡೋ ಬದಲು ಕಂಪ್ಲೀಟ್ ಒಂದು ಇಂಡಸ್ಟ್ರಿ ಮೇಲೇ ಇನ್ವೆಸ್ಟ್ ಮಾಡ್ತೀರಾ ಅಥವಾ ಸೆಕ್ಟಾರ್ ಮೇಲೇ ಇನ್ವೆಸ್ಟ್ ಮಾಡ್ತೀರಾ. ಓಕೆ, ಸೊ ಅದನ್ನೇ ETF investing ಅಂತ ಕರೀತಾರೆ. ಸೊ ಫಾರ್ ಎಕ್ಸಾಂಪಲ್ ನಿಫ್ಟಿ 50 ಇದೆ, ನಿಫ್ಟಿ 50. ಸೊ ನಿಫ್ಟಿ 50 ಅಂದರೆ ಏನು? ಸೊ ನಮ್ಮ ದೇಶದ top 50 companies, top 50 companies of National Stock Exchange of NSE. Okay, so Nifty 50 ಅಂದರೆ top 50 companies of National Stock Exchange. So ಡೈರೆಕ್ಟಾಗಿ ನಿಫ್ಟಿ 50 ಮೇಲೆ ಇನ್ವೆಸ್ಟ್ ಮಾಡೋದು, ಇಲ್ಲ ಸೆನ್ಸೆಕ್ಸ್ ಮೇಲೆ ಇನ್ವೆಸ್ಟ್ ಮಾಡೋದು. ಸೆನ್ಸೆಕ್ಸ್ ಅಂದರೆ ಏನು? Top 30 companies of Bombay Stock Exchange, Bombay Stock Exchange. Okay, BSEಯ top 30 companies ಮೇಲೆ ಒಂದೇ ಟೈಮ್ಗೆ ಇನ್ವೆಸ್ಟ್ ಮಾಡೋದು. ಲೆಟ್ಸ್ ನೀವು ಒಂದು 1000 ರೂಪಾಯಿ ಇನ್ವೆಸ್ಟ್ ಮಾಡಿದಿರ ಅಂದರೆ, 1000 ರೂಪಾಯಿ ನಿಫ್ಟಿ 50ಯಲ್ಲಿ ಇನ್ವೆಸ್ಟ್ ಮಾಡಿದಿರ ಅಂದರೆ, ಸೊ ನಿಮ್ಮ 1000 ರೂಪಾಯಿ ಅನ್ನೋದು 50 ಕಂಪನಿಗಳಿಗೆ ಡಿವೈಡ್ ಆಗುತ್ತೆ. ಡಿವೈಡ್ ಆಗಿ ಅದನ್ನು ಒಂದು ಸಪ್ರೇಟ್ ಒಂದು ಫಂಡ್ ಅಂತ ಇರ್ತಾರೆ. ಸೊ ಅವರು ಅದನ್ನು ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಓಕೆ, ಸೊ let's ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು? ಈಗ ನಿಫ್ಟಿ 50ಯಲ್ಲಿ ನಾನು ಇನ್ವೆಸ್ಟ್ ಮಾಡಬೇಕು ಅಂದರೆ ಟಾಪ್ 50 ಕಂಪನೀಸ್ ಮೇಲೆ ಒಂದೇ ಟೈಮೇ ಇನ್ವೆಸ್ಟ್ ಮಾಡಬೇಕು ಅಂದರೆ ನಮಗೆ ನಿಫ್ಟಿ ಬೀಸ್ ಅಂತ ಬರುತ್ತೆ. ನಿಫ್ಟಿ ಬೀಸ್.
ನಿಫ್ಟಿ ಬೀಸ್. ಸೊ ಹೆಸರಲ್ಲೇ ಇದೆ ನೋಡಿ, ಬೀಸ್ ಅಂತ. ಸೊ ನಿಫ್ಟಿ ಬೀಸಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಫ್ಟಿ 50 ಕಂಪನೀಸ್ ಮೇಲೆ ಇನ್ವೆಸ್ಟ್ ಮಾಡಿದಾಗೆ, ನಿಫ್ಟಿ 50 ಕಂಪನೀಸ್ ಮೇಲೆ ಇನ್ವೆಸ್ಟ್ ಮಾಡಿದಾಗೆ. ಸೆನ್ಸೆಕ್ಸ್ ಬೀಸ್, ಸೆನ್ಸೆಕ್ಸ್ ಬೀಸ್. ಸೊ ನೀವು ಸೆನ್ಸೆಕ್ಸಲ್ಲಿ ಇನ್ವೆಸ್ಟ್ ಮಾಡಬೇಕಂದ್ರೆ ಸೆನ್ಸೆಕ್ಸ್ ಬೀಸಲ್ಲಿ ಇನ್ವೆಸ್ಟ್ ಮಾಡಬೇಕು. ನಿಫ್ಟಿ 50 ಮೇಲೆ ಇನ್ವೆಸ್ಟ್ ಮಾಡಬೇಕಂದ್ರೆ ನಿಫ್ಟಿ ಬೀಸಲ್ಲಿ ಇನ್ವೆಸ್ಟ್ ಮಾಡಬೇಕು. ಸೆನ್ಸೆಕ್ಸಲ್ಲಿ ಇನ್ವೆಸ್ಟ್ ಮಾಡಬೇಕಂದ್ರೆ ಸೆನ್ಸೆಕ್ಸ್ ಬೀಸಲ್ಲಿ ಇನ್ವೆಸ್ಟ್ ಮಾಡಬೇಕು. ಓಕೆ, ಸೊ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ನಮಗೆ ಉತ್ತಮವಾದ ರಿಟರ್ನ್ಸ್ ಬರುತ್ತೆ? ಓಕೆ, ಸೊ ನನ್ನ ಹತ್ರ ಎರಡು ಟೆಕ್ನಿಕ್ ಇದೆ. ಆ ಎರಡು ಟೆಕ್ನಿಕ್ ಯಾವುದು ಅಂದರೆ, investment technique number 1. So daily closing hours, ಅಂದರೆ market closing hours 3:15 PM or 3:20 PM. ಪ್ರತಿದಿನ ಮಾರ್ಕೆಟ್ ಕ್ಲೋಸಿಂಗ್ ಟೈಮು ಅಂದರೆ 3:15, 3:20ಕ್ಕೆ ಇನ್ನೇನು ಇನ್ನೊಂದು 5 ನಿಮಿಷ 10 ನಿಮಿಷದಲ್ಲಿ ಕ್ಲೋಸ್ ಆಗುತ್ತೆ ಅನ್ನೋ ಟೈಮಲ್ಲಿ ಎಲ್ಲ ಬೀಸ್ಗಳನ್ನು ಒಂದು ವಾಚ್ ಲಿಸ್ಟ್ ಮಾಡಿ ಇಟ್ಕೊಳ್ಳಿ. ಎಲ್ಲ ಬೀಸ್ಗಳನ್ನು ಯಾವ್ಯಾವ ಇಂಡಸ್ಟ್ರಿ ಇದೆ, ಯಾವ್ಯಾವ ಸೆಕ್ಟರ್ದು ಬೀಸ್ ಇದೆ, ಎಲ್ಲ ಒಂದು ವಾಚ್ ಲಿಸ್ಟ್ ಮಾಡಿ ಇಟ್ಕೊಳ್ಳಿ. ಯಾವ ಸೆಕ್ಟರ್ ರೆಡ್ಡಲ್ಲಿರುತ್ತೆ ಅಂದರೆ ಡೌನಲ್ಲಿರುತ್ತೋ ಆ ಸೆಕ್ಟರಲ್ಲಿ ಇನ್ವೆಸ್ಟ್ ಮಾಡಿ. ಓಕೆ, ಅರ್ಥ ಆಯಿತು ಅಂದ್ಕೊತೀನಿ. ಸೊ ಪ್ರತಿದಿನ 3:15, 3:20ಕ್ಕೆ ಚೆಕ್ ಮಾಡಿ ಯಾವ ETF, ಯಾವ ಬೀಸ್ ಡೌನಲ್ಲಿದೆ, ರೆಡ್ಡಲ್ಲಿದೆ, ಆ ಬೀಸಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗಿ. ಓಕೆ, ಇದು ಟೆಕ್ನಿಕ್ ನಂಬರ್ 1. ನಿಮ್ಮ ಹತ್ರ ಹಣ ಇದ್ದರೆ ಪ್ರತಿದಿನ ಚೆಕ್ ಮಾಡಿ, ಪ್ರತಿದಿನ 3:15ಗೆ ಇನ್ವೆಸ್ಟ್ ಮಾಡಿ. 3:15ಗೆ ಅಥವಾ 3:20ಕ್ಕೆ ಯಾಕೆ ಮಾಡಬೇಕು, ಬೆಳಗ್ಗೆ ಯಾಕೆ ಮಾಡಬಾರ್ದು ಅಂತ. ಸಪೋಸ್ ಈಗ ನೀವು ಬೆಳಗ್ಗೆ 10 ಗಂಟೆಗೆ ನಿಫ್ಟಿ ಬೀಸಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂದ್ಕೊಳ್ಳಿ. ನಿಫ್ಟಿ ಬೀಸಲ್ಲಿ, ನಿಫ್ಟಿ 50, ನಿಫ್ಟಿ ಬೀಸಲ್ಲಿ ಇನ್ವೆಸ್ಟ್ ಮಾಡ್ತೀರಾ, 10 ಗಂಟೆಗೆ ಇನ್ವೆಸ್ಟ್ ಮಾಡ್ತೀರಾ. ನೆಕ್ಸ್ಟ್ 3 ಗಂಟೆಗೆ ಮತ್ತೆ ಅದು ಇನ್ನೂ 1% ಡೌನ್ ಆದರೆ ಮತ್ತೆ ಇನ್ನೂ ಮಿಸ್ ಆಗ್ತಿರಲ್ಲ ನೀವು. 1% ಡೌನ್ ಆದರೆ ಮತ್ತೆ ನೀವು ಅವತ್ತು ಲಾಸಲ್ಲೇ ಇರ್ತೀರ. ಸೊ ಅದಕ್ಕೆ ಏನು ಮಾಡಿ, ಕ್ಲೋಸಿಂಗ್ ಅವರ್ಸಲ್ಲಿ ಇನ್ವೆಸ್ಟ್ ಮಾಡಿ, 3:15 ಅಥವಾ 3:20 ಟೈಮಲ್ಲಿ ಇನ್ವೆಸ್ಟ್ ಮಾಡಿ. ಓಕೆ, ಸೊ ಇದು ಒಂದು ಟೆಕ್ನಿಕ್. ಎರಡನೇ ಟೆಕ್ನಿಕ್ ಏನಂದರೆ, ಸೊ ಯಾರ ಹತ್ರ ಹಣ ಇರಲ್ಲ, ಡೈಲಿ ಇನ್ವೆಸ್ಟ್ ಮಾಡಲಿಕ್ಕೆ ಹಣ ಇರಲ್ಲ, ಅವರು ವೀಕ್ಲಿ ಒನ್ಸ್ ಇನ್ವೆಸ್ಟ್ ಮಾಡಿ. Weekly once Friday 3:15 PM or 3:20 PM.
ಸೊ ಮಾರ್ಕೆಟಲ್ಲಿ ಸೋಮವಾರದಿಂದ ಶುಕ್ರವಾರವರೆಗೂ ಒಂದು ವಾರ, ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ. ಸೋಮವಾರದಿಂದ ಶುಕ್ರವಾರವರೆಗೂ ಒಂದು ವಾರ. ಸೊ ಆ ವಾರದಲ್ಲಿ ಅಂಡರ್ ಪರ್ಫಾರ್ಮ್ ಮಾಡಿರೋ ETF ಯಾವುದು ಅದನ್ನು ಚೆಕ್ ಮಾಡಿ 3:30ಗೆ ಆ ETF ಅಲ್ಲಿ ಇನ್ವೆಸ್ಟ್ ಮಾಡಿ. ಸೊ ಹಣ ಇದ್ದರೆ ಪ್ರತಿದಿನ ಚೆಕ್ ಮಾಡಿ, ಪ್ರತಿದಿನ ಇನ್ವೆಸ್ಟ್ ಮಾಡಿ. ಇಲ್ಲ ಹಣ ಇಲ್ಲ ಅಂದರೆ ವೀಕ್ಲಿ ಒನ್ಸ್ ಮಾಡಿ, ವಾರಕ್ಕೆ ಒನ್ ಟೈಮ್ ಶುಕ್ರವಾರ 3:15 ಯಾವ ETF ಡೌನಲ್ಲಿದೆ, ಯಾವ ಬೀಸ್ ಡೌನಲ್ಲಿದೆಯೋ ಅದನ್ನ ಇನ್ವೆಸ್ಟ್ ಮಾಡಿ. ಓಕೆ, ಸೊ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಮಂತ್ರ ಏನು, ಸೂತ್ರ ಏನು? ಡಿಸ್ಕೌಂಟ್ ಪ್ರೈಸಲ್ಲಿ ಬೈ ಮಾಡಿ, ಪೀಕ್ ಪ್ರೈಸಲ್ಲಿ ಸೆಲ್ ಮಾಡಿ. Buy in discount price, buy in discount price, sell in peak price. Okay, so ನೀವು ಯಾವಾಗೆಲ್ಲ ಡೌನಲ್ಲಿರುತ್ತೆ ಅಂದರೆ ರೆಡ್ಡಲ್ಲಿರುತ್ತೆ, ರೆಡ್ಡಲ್ಲಿರುತ್ತೆ ಅಂದರೆ ಡಿಸ್ಕೌಂಟ್ ಪ್ರೈಸಲ್ಲಿ ಸಿಗ್ತಾ ಇರುತ್ತೆ. ಸೊ ಅವಾಗೆಲ್ಲ ಇನ್ವೆಸ್ಟ್ ಮಾಡ್ತಾ ಹೋಗಿ. ಲಾಂಗ್ ಟರ್ಮಲ್ಲಿ ಕಾಂಪೌಂಡಿಂಗ್ ಎಫೆಕ್ಟ್ ಜಾಸ್ತಿ ಇರುತ್ತೆ ನಿಮಗೆ. So one of the safest investment ಅಂದರೆ ETF investing. So ಇದಕ್ಕೆ ಯಾವುದೇ ರೀತಿಯಾದ ಫಂಡಮೆಂಟಲ್ ಅನಾಲಿಸಿಸ್ ಬೇಕಿಲ್ಲ, ಟೆಕ್ನಿಕಲ್ ಅನಾಲಿಸಿಸ್ ಬೇಕಿಲ್ಲ. ಓಕೆ, ಸೊ ಜಾಸ್ತಿ ಓದ್ಕೊಂಡಿರಬೇಕು, ಜಾಸ್ತಿ ಗೊತ್ತಿರಬೇಕು ಅಂತ ಏನೋ ಅವಶ್ಯಕತೆ ಇಲ್ಲ. ಸೊ ಯಾರು ಬೇಕಾದರೂ ಒಂದು ಡಿಮ್ಯಾಟ್ ಅಕೌಂಟ್ ಇರೋರು ಇದರಲ್ಲಿ ಇನ್ವೆಸ್ಟ್ ಮಾಡ್ಬೋದು. Safest technique and safest investment strategy. Okay, so ಏನಕ್ಕೆ ಇನ್ವೆಸ್ಟ್ ಮಾಡಬೇಕು? ನಿಫ್ಟಿ ಬೀಸ್ ಮತ್ತು ಸೆನ್ಸೆಕ್ಸಲ್ಲಿ ತಪ್ಪದೇ ಇನ್ವೆಸ್ಟ್ ಮಾಡಿ. ನಿಫ್ಟಿ 50 ಮತ್ತು ಸೆನ್ಸೆಕ್ಸಲ್ಲಿ ತಪ್ಪದೇ ಇನ್ವೆಸ್ಟ್ ಮಾಡಿ. ಯಾವಾಗೆಲ್ಲ ಡೌನಲ್ಲಿ ಬರುತ್ತೋ, ಯಾವಾಗೆಲ್ಲ ರೆಡ್ಡಲ್ಲಿರುತ್ತೋ, ಯಾವಾಗೆಲ್ಲ ಡಿಸ್ಕೌಂಟಲ್ಲಿರುತ್ತೋ ತಪ್ಪದೇ ಇನ್ವೆಸ್ಟ್ ಮಾಡಿ. ಸೊ ಯಾಕಂದರೆ ನೀವು ನಿಫ್ಟಿ 50 ಸೆನ್ಸೆಕ್ಸ್ ಚಾರ್ಟನ್ನು ಚೆಕ್ ಮಾಡಿ, ಬೇಕಾದರೆ ನಿಫ್ಟಿ 50 ಮತ್ತು ಸೆನ್ಸೆಕ್ಸ್ ಚಾರ್ಟನ್ನು ಚೆಕ್ ಮಾಡಿ. ಸೊ ನಿಫ್ಟಿ 50 ನೋಡಿ, ಇದು ಮಂತ್ಲಿ ಕ್ಯಾಂಡಲ್ ಇದು. ಸೊ ಎಲ್ಲಾದರೂ ನಿಮಗೆ ಅದು ಡೌನಲ್ಲಿ ಬಂದಿರೋ ಥರ ಅನಿಸ್ತಾ ಇದೆಯಾ? ಹೈಯರ್ ಲೋನ್ ಎಲ್ಲಾದರೂ ಬ್ರೇಕ್ ಮಾಡಿದೆಯಾ? ಓವರ್ ಆಲ್ ಟ್ರೆಂಡ್ ಬುಲ್ಲಿಶಲ್ಲೇ ಇದೆ ಇದು. ನಿಫ್ಟಿ 50ನ ನೀವು ಚೆಕ್ ಮಾಡಿದ್ರೆ ಓವರ್ ಆಲ್ ಟ್ರೆಂಡ್ ಬುಲ್ಲಿಶಲ್ಲೇ ಇದೆ. ಸೊ ಅಂತ ಕೊರೋನಾ ಟೈಮಲ್ಲಿ ಬರೀ 3 ತಿಂಗಳು ಬಿತ್ತದು ಅಷ್ಟೇ, 3 ತಿಂಗಳು ಬಿತ್ತು, ಮತ್ತೆ ಈಗ ನಿಮಗೆ ಅದು ಡಬಲ್ ರಿಟರ್ನ್ಸ್ ಕೊಟ್ಟಿದೆ, ಡಬಲ್ ಟ್ರಿಬಲ್ ರಿಟರ್ನ್ಸ್ ಕೊಟ್ಟಿದೆ. ಸೊ ನಿಫ್ಟಿ 50 ಸೆನ್ಸೆಕ್ಸ್ ಇದು ಯಾವತ್ತಿಗೂ ಝೀರೋ ಆಗಲ್ಲ. ಓಕೆ, ಸೊ ನಿಮ್ಮ ಇನ್ವೆಸ್ಟ್ಮೆಂಟಲ್ಲಿ ರಿಟರ್ನ್ಸ್ ಅನ್ನೋದು ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಸೊ ಇದೇ ರೀತಿ ಸೆನ್ಸೆಕ್ಸ್ ಬೇಕಾದ್ರೂ ನೋಡಿ, ಸೆನ್ಸೆಕ್ಸ್ ಚಾರ್ಟ್ನ ಚೆಕ್ ಮಾಡಿ, ಸೆನ್ಸೆಕ್ಸ್ ಮಂತ್ಲಿ ಕ್ಯಾಂಡಲ್ ಹಾಕೊಂಡು ಚೆಕ್ ಮಾಡಿ. ಸೊ ನೋಡಿ, ಎಲ್ಲಾದರೂ ನಿಮಗೆ ಹೈಯರ್ ಲೋನ ಬ್ರೇಕ್ ಮಾಡಿರೋ ಥರ ಕಾಣಿಸ್ತಾ ಇದೆಯಾ? ಓವರ್ ಆಲ್ ಟ್ರೆಂಡು ಬುಲ್ಲಿಶೇ ಇದೆ. ಸೊ ಈಗಲೂ ಓವರ್ ಆಲ್ ಟ್ರೆಂಡ್ ಬುಲ್ಲಿಶೇ ಇದೆ. ಸೊ ಇನ್ನು ಬೇರಿಶ್ ಸೈನ್ ಎಲ್ಲೂ ಬರ್ತಾ ಇಲ್ಲ, ನಿಮ್ಗೆ ಕಾಣಿಸ್ತಾ ಇಲ್ಲ.
ಸೊ ಡೈಲಿಯಲ್ಲಿ ನಿಮಗೆ ಸ್ವಲ್ಪ ಡೌನಲ್ಲಿ ಆಯಿತು, ರೆಡ್ಡಲ್ಲಿ ಬಂತು ಅಂದರೆ ಅದು ನಿಮಗೆ ಅಪರ್ಚುನಿಟಿ. ಲಾಂಗ್ ಟರ್ಮ್ ಇನ್ವೆಸ್ಟರ್ ಯಾವತ್ತು ಮಾರ್ಕೆಟ್ ಕ್ರಾಶ್ ಆಯಿತು, ಇಲ್ಲ ಮಾರ್ಕೆಟ್ ಒಂದು 2-3% ಬಿತ್ತು ಅಂದರೆ ಪ್ಯಾನಿಕ್ ಆಗೋ ಅವಶ್ಯಕತೆ ಇರಲ್ಲ. ಸೊ ಅದು ನಮಗೊಂದು ಒಳ್ಳೆ ಅಪರ್ಚುನಿಟಿ ಅದು ಇನ್ವೆಸ್ಟರ್ಗೆ. ಓಕೆ, ಸೊ ಯಾವ ರೀತಿ ಮಾಡಬೇಕು ಅಂದರೆ ನೋಡಿ, ಇಲ್ಲಿ ಎಲ್ಲ ಒಂದು ETFಗಳನ್ನ ಒಂದು ವಾಚ್ ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡಿ, PSU bank Bs, IT Bs, PSU bank Bs, gold Bs, mid cap 150 Bs, HDFC private bank Bs. So ಈ ಥರ ಎಲ್ಲ ಬೀಸ್ಗಳನ್ನು ವಾಚ್ ಲಿಸ್ಟ್ ಮಾಡಿ ಇಟ್ಕೊಳ್ಳಿ. ಚೆಕ್ ಮಾಡಿ ಇವತ್ತು ಯಾವುದು ಡೌನಲ್ಲಿದೆ, ಮ್ಯಾಕ್ಸಿಮಮ್ ಯಾವುದು ಡೌನಲ್ಲಿದೆ. PSU bank Bs ಡೌನಲ್ಲಿದೆ ನೋಡಿ, 1% ಡೌನ್ ಆಗಿದೆ. PSU bank Bs 1% down ಇದೆ. ಸೊ ಇದರಲ್ಲಿ ಇನ್ವೆಸ್ಟ್ ಮಾಡಿ. ಸೊ ಯಾವುದು ಹೆಚ್ಚು ಡೌನಲ್ಲಿರುತ್ತೋ, ಯಾವುದು ಹೆಚ್ಚು ರೆಡ್ಡಲ್ಲಿರುತ್ತೋ ಅದರಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗಿ. ಸೊ ರೆಡ್ಡಲ್ಲಿದೆ, ಡೌನ್ ಇದ್ರೆ ಅರ್ಥ ಏನು? ಅದು ಡಿಸ್ಕೌಂಟ್ ಪ್ರೈಸಲ್ಲಿ ಸಿಗ್ತಾ ಇದೆ ಅಂತ ಅರ್ಥ ನಿಮಗೆ. ಡಿಸ್ಕೌಂಟ್ ಪ್ರೈಸಲ್ಲಿ ಇನ್ವೆಸ್ಟ್ ಮಾಡಿ, ಪೀಕ್ ಪ್ರೈಸಲ್ಲಿ ಸೆಲ್ ಮಾಡಿ. ಓಕೆ, ಸೊ ನಿಮ್ಮ ಮಿನಿಮಮ್ ಒಂದು 5 ವರ್ಷ 10 ವರ್ಷ, ಮಿನಿಮಮ್ ಒಂದು 5 ವರ್ಷ 10 ವರ್ಷ ವ್ಯೂ ಇದ್ದರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಒಳ್ಳೆ ಸ್ಟ್ರಾಟಜಿ ಇದು. ಆ್ಯಂಡ್ ಕಾಂಪೌಂಡಿಂಗ್ ಎಫೆಕ್ಟ್ ಕೂಡ ಜಾಸ್ತಿ ಇರುತ್ತೆ, ಚಕ್ರ ಬಡ್ಡಿ ಅಂತ ಕರೀತಾರೆ ಕಾಂಪೌಂಡಿಂಗ್ ಎಫೆಕ್ಟ್. ಸೊ ಅದನ್ನು ವಾರೆನ್ ಬಫೆಟ್ ಅವರು 8th wonder of the world ಅಂತ ಕರೆದಿದ್ದಾರೆ. 8th wonder of the world. So ಏನ CAGR. Okay, so ತಪ್ಪದೆ ಎಲ್ಲರೂ ಇನ್ವೆಸ್ಟ್ ಮಾಡಿ. ಇನ್ವೆಸ್ಟ್ ಮಾಡಲಿಕ್ಕೆ ಯಾವುದೇ ರೈಟ್ ಟೈಮ್ ಅಂತ ಇಲ್ಲ. 1000 step starts with a single step ಅಂತ ಕರೀತಾರೆ. 1000 miles starts with a single step ಅಂತ. ಅಂದರೆ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿದ್ರೆ ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಸೊ ನಮಗೇನಂದರೆ ಸ್ಟಾರ್ಟಿಂಗ್ ಟ್ರಬಲ್, ಯಾವಾಗಲೂ ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದು ಹಿಂಜರಿಕೆ ಇರುತ್ತೆ. ಯಾವುದೇ ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೂ, ಯಾವುದೇ ಒಂದು ಹೊಸ ಪ್ರಯೋಗಕ್ಕೆ ಹೋಗ್ಬೇಕಂದ್ರೂ ಹಿಂಜರಿಕೆ ಇರುತ್ತೆ. ಸೊ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿದ್ರೆ ಸೊ ತನ್ನಷ್ಟಕ್ಕೆ ತಾನು ಹೋಗ್ತಾ ಇರುತ್ತೆ. ಓಕೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ this is the right time. Okay, trading ಮಾಡೋಕ್ಕೆ ಬೇಡ, ಟ್ರೇಡಿಂಗಲ್ಲಿ ಡೆಫಿನೆಟ್ಲಿ ರಿಸ್ಕ್ ಇರುತ್ತೆ. ಇನ್ವೆಸ್ಟಿಂಗಿಂದ ಮಾಡಿ, ಇನ್ವೆಸ್ಟಿಂಗಿಂದ ಸ್ಟಾರ್ಟ್ ಮಾಡಿ. ಡೈರೆಕ್ಟಾಗಿ ನೀವು F&O ಹೋಗಿ ಅಲ್ಲಿ ನೀವು ಲಾಸ್ ಮಾಡಿಕೊಂಡು ಮತ್ತೆ ಮಾರ್ಕೆಟಿಂದ ಹೊರಗಡೆ ಹೋಗೋದು ಇದೆಲ್ಲ ಮಾಡೋ ಬದಲು ಇನ್ವೆಸ್ಟ್ಮೆಂಟಿಂದ ಸ್ಟಾರ್ಟ್ ಮಾಡಿ, ಸ್ಲೋ ಪ್ರೋಸೆಸ್ ಆಗಿ ಸ್ಟಾರ್ಟ್ ಮಾಡಿ. Okay, so stock market is a very good business. Treat it as a business and you will succeed in the business. Okay, thank you, ಧನ್ಯವಾದಗಳು, ಜೈ ಹಿಂದ್.